ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ನೀವು ನೋಡ್ತಾ ಇದ್ರ Oneindia Kannada YouTube channel, ನಾನು ರಶ್ಮಿ. ರಾಜ್ಯದಲ್ಲಿರುವ ಮತ್ತೊಂದು 5 ಸ್ಟಾರ್ ಜೈಲು ಯಾವ್ದು ಗೊತ್ತಾ? ವಿವಿಐಪಿ ಕೈದಿಗಳಿಗೆ ಸ್ವರ್ಗ ಅನ್ನೋ ಸುದ್ದಿ ದೇಶದಾದ್ಯಂತ ಕೋಲಾಹಲ ಸೃಷ್ಟಿಸಿದ ಬೆನ್ನಲ್ಲೇ ಇದೀಗ ರಾಜ್ಯದ ಮತ್ತೊಂದು ಜೈಲು ಅಲ್ಲಿನ ಪ್ರಮುಖ ಕೈದಿಗಳಿಗೆ 5 ಸ್ಟಾರ್ ಲೈಫ್ ಸ್ಟೈಲ್ ನೀಡಿರುವ ಆಪಾದನೆ ಹೊತ್ತಿದೆ. ಮಾಧ್ಯಮವೊಂದು ನಡೆಸಿರುವ ರಿಯಾಲಿಟಿ ಚೆಕ್ನಲ್ಲಿ ಸ್ವತಂತ್ರ ಚಳುವಳಿಯ ಇತಿಹಾಸ ಹೊಂದಿರುವ Hindalaga jail ಈ ಹೊಸ ಕುಖ್ಯಾತಿಗೆ ಪಾತ್ರವಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಇದ್ದಂತೆಯೇ ಜೈಲ್ನಲ್ಲಿರುವ ಕೈದಿಗಳಿಗೆ ಗಾಂಜಾ, ಮದ್ಯ, ಇಸ್ಪೀಟು ಸರಬರಾಜು ಆಗುವ ಜೊತೆಗೆ ಅಲ್ಲಿ ಕೈದಿಗಳ ಬರ್ತ್ಡೇಗಳ ಕಾರ್ಯಕ್ರಮ ಕೂಡ ನಡೆಸಲಾಗ್ತಾ ಇದೆ. ಕೈದಿಗಳ ಚೇಲಾಗಳು ತಮ್ಮ ನೆಚ್ಚಿನ ನಾಯಕ ಅಥವಾ ಮಿತ್ರರಿಗಾಗಿ ದೊಡ್ಡ ದೊಡ್ಡ ಕೇಕ್ಗಳನ್ನ ತಂದು ಕತ್ತರಿಸಿ ಪರಸ್ಪರ ತಿನ್ನಿಸಿ ಪಾರ್ಟಿ ಮಾಡ್ತಾ ಇದ್ದಾರೆ. ಅಲ್ಲಿನ ಬಹುತೇಕ ಕೈದಿಗಳ ಬಳಿ ಸ್ಮಾರ್ಟ್ ಫೋನ್ಗಳಿವೆ. ಅಲ್ಲಿ ಎಲ್ಲ ಸೌಕರ್ಯ ಸವಲತ್ತುಗಳು ಸುಲಲಿತವಾಗಿ ಕೈದಿಗಳನ್ನ ಸೇರ್ತಾ ಇದೆ. ಜೈಲು ಅಧಿಕಾರಿಗಳೇ ಕೈದಿಗಳಿಗೆ ರಾಜಮರ್ಯಾದೆ ಕೊಡ್ತಾ ಇದ್ದಾರೆ ಅಂತ ವಾಹಿನಿಯು ಕೆಲವಾರು ಚಿತ್ರಗಳ ಸಹಿತ ವರದಿಯನ್ನ ಮಾಡಿದೆ. ಸೊ ರಾಜ್ಯದಲ್ಲಿ ಪರಪ್ಪನ ಅಗ್ರಹಾರ ಒಂದೇ ಅಲ್ಲ, ಇನ್ನೂ ಒಂದು 5 ಸ್ಟಾರ್ ಜೈಲು ಹಿಂಡಲಗ ಜೈಲ್ನಲ್ಲೂ ಇದೇ ರೀತಿ ನಡೀತಾ ಇದೆ. ಒಟ್ನಲ್ಲಿ ಕೈದಿಗಳಿಗೆ ಹೊರಗಡೆ ಇದ್ರು ಒಂದೇ, ಒಳಗಡೆ ಇದ್ರು ಒಂದೇ, ಆ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜೈಲ್ ಒಳಗೇನೆ ಬರ್ತ್ಡೇ ಪಾರ್ಟಿ, ಗಾಂಜಾ, ಮದ್ಯ, ಇಸ್ಪೀಟು ಈ ರೀತಿ ಎಲ್ಲಾ ಫೆಸಿಲಿಟೀಸ್ಗಳು ಕೊಡ್ತಾ ಇದ್ರು ಯಾರ್ ಕಣ್ಣಿಗೂ ಇದು ಬೀಳ್ತಾ ಇಲ್ಲ. ಇದನ್ನ ಬಯಲು ಮಾಡಕ್ಕೆ ಅಂತಾನೆ ಕೆಲವು ನಿಷ್ಠಾವಂತ ಅಧಿಕಾರಿಗಳು ಕೂಡ ಇರ್ತಾರೆ, ಆದ್ರೆ ಅವ್ರಿಗೂ ಉಳಿಗಾಲ ಇಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಎನಿವೇಸ್, ಇದ್ರ ಬಗ್ಗೆ ನಿಮ್ಗೇನಾದ್ರು ಹೇಳ್ಬೇಕು ಅಂತ ಅನ್ಸಿದ್ರೆ ಧಾರಾಳವಾಗಿ ನೀವು ನಮಗೆ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.